ನಮಸ್ಕಾರ friends, my car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಕಾರ್ ಡೋರನ್ನು ಹೇಗೆ ತೆಗೆಯುವುದಂತ ಹೇಳುತ್ತೇನೆ. ನೋಡಿ ಫ್ರೆಂಡ್ಸ್, ಯಾವುದೇ ವಾಹನ ಆಗಲಿ ಅದಕ್ಕೆ ಡೋರಿನ ಇನ್ನರ್ ಲಾಕನ್ನು ಸ್ವಲ್ಪ ಮುಂದೆಗಡೆ ಇರುತ್ತೆ. ಅದಕ್ಕೆ ನಾವು ಡೋರನ್ನು ತೆಗೆಯುವಾಗ ಲೆಫ್ಟ್ ಹ್ಯಾಂಡನ್ನು ಯೂಸ್ ಮಾಡಬೇಕು. ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡಿದರೆ ನಾವು ಡೋರ್ ತೆಗೆಯುವಾಗ ನಾವು ಬಗ್ಗುತ್ತೇವೆ. ಬಗ್ಗಿ ಮಿರರ್ ಕಡೆ ಗಮನ ಹೋಗುತ್ತೆ. ಮಿರರ್ ಕಡೆ ಗಮನ ಹೋಗಿ ಹಿಂದೆ ಯಾರಿದ್ದಾರೆ, ನಾವು ಡೋರ್ ತೆಗೆಯಬೇಕು ಎನ್ನುವುದನ್ನು ನಮಗೆ ಗೊತ್ತಾಗುತ್ತೆ. ಅದಕ್ಕೆ ಲೆಫ್ಟ್ ಹ್ಯಾಂಡನ್ನು ಯೂಸ್ ಮಾಡಿ. ರೈಟ್ ಹ್ಯಾಂಡನ್ನು ಯೂಸ್ ಮಾಡಿದರೆ ಅಷ್ಟೊಂದು ನಮಗೆ ಗೊತ್ತಾಗೋದಿಲ್ಲ. ಹೀಗೆ ಮಾಡಲು ನೀವು ಪ್ರಾಕ್ಟೀಸ್ ಮಾಡಿ. ನನಗೇನು ಪ್ರಾಕ್ಟೀಸ್ ಅವಶ್ಯಕತೆ ಇಲ್ಲ. ನಾನು ಡೋರನ್ನು ತೆಗೆಯುವಾಗ ಈ ಕೈಯೇ ಯೂಸ್ ಮಾಡ್ತೇನೆ, ರೈಟ್ ಕೈಯನ್ನು ಯೂಸ್ ಮಾಡ್ತೇನೆ. ಯಾವತ್ತಾದರೂ ಲೆಫ್ಟ್ ಕೈಯೇ ಯೂಸ್ ಮಾಡುತ್ತೇನೆ. ನನಗೆ ಪ್ರಾಕ್ಟೀಸ್ ಇದೆ, ಅದಕ್ಕೇನು ತೊಂದರೆ ಇಲ್ಲ. ಒಬ್ಬೊಬ್ಬರಿಗೆ ಪ್ರಾಕ್ಟೀಸ್ ಇರುವುದಿಲ್ಲ, ಅದಕ್ಕೆ ಈ ಥರ ಮಾಡಿ ಅಂತ ಪ್ರಾಕ್ಟೀಸ್ ಮಾಡಿ. ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತು ಮುಂದಿನ ವಿಡಿಯೋದೊಂದಿಗೆ ನಾನು ಸಿಗುತ್ತೇನೆ. ಈ ವಿಡಿಯೋವನ್ನು ಚೆನ್ನಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಮತ್ತು ನಿಮ್ಮ ಸಂಬಂಧಿಕರೊಂದಿಗೆ ಶೇರ್ ಮಾಡಿ, ಅವರಿಗೂ ಸ್ವಲ್ಪ ಸಹಾಯವಾಗುತ್ತದೆ. ಕಾರ್, ಬಸ್, ಟ್ರಕ್ ಓಡಿಸುವಾಗ ಸೀಟ್ ಬೆಲ್ಟ್ ಹಾಕಿಕೊಳ್ಳಿ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಹಾಕಿಕೊಳ್ಳಿ. ಇದು ನಿಮ್ಮ ಸುರಕ್ಷತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.